Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಬೀಟ್ರೋಟ್ ಐಸ್ ಕ್ರೀಮ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ 5 ರೂಪಾಯಿದು 2 ಗುಡ್ಡೆ ಬಿಸ್ಕೆಟ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಗುಡ್ಡೆ ಬಿಸ್ಕೆಟ್ ಇಲ್ಲ ಅಂದರೆ ಒಂದು ಬೌಲ್ನಷ್ಟು ಮಿಲ್ಕ್ ಪೌಡ್ರು ಕೂಡ ಹಾಕೋಬೋದು. ಸಕ್ಕರೆ 1/4 ಕಪ್, ಮಿಲ್ಕ್ ಪೌಡರ್ 1/4 ಕಪ್, beetroot 1/4 cup. Beetroot use ಮಾಡೋದ್ರಿಂದ ಸ್ಕಿನ್ಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನಾನಿಲ್ಲಿ ಫುಡ್ ಕಲರ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಫುಡ್ ಕಲರ್ ಯೂಸ್ ಮಾಡ್ತಾಯಿಲ್ಲ. ಫ್ಲೇವರ್ಗೋಸ್ಕರ ವೆನಿಲಾ ಎಸೆನ್ಸ್ ಯೂಸ್ ಮಾಡ್ತಾಯಿದ್ದೀನಿ. 1 ಟೀ ಸ್ಪೂನ್ ಅಷ್ಟು ಹಾಕೋತೀನಿ. ಇದನ್ನು ಫೈನ್ ಪೌಡರ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಮಾಡ್ಕೊಂಡಿರಬೇಕು. ಹಾಲು 1 ಕಪ್ ಹಾಕೋತಾ ಇದ್ದೀನಿ. ಇದನ್ನು 1 ನಿಮಿಷಗಳ ಕಾಲ on and off, on and off ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೊರೆ ಬಂದಿರಬೇಕು. ನಾನಿಲ್ಲಿ ಐಸ್ ಕ್ರೀಮ್ ಮಾಡೋದಕ್ಕೆ ಏರ್ ಟೈಟ್ ಬಾಕ್ಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಈ ಥರ ತಗೊಳ್ಳಿ, ಇಲ್ಲ ಅಂದರೆ ಸ್ಟೀಲ್ ಬಾಕ್ಸಲ್ಲೂ ಮಾಡ್ಕೋಬೋದು. ಈ ಥರ ಒಂದು ಕವರ್ ಮುಚ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೋಬೇಕು. ಈ ಥರ ಕವರ್ ಮುಚ್ಕೊಳ್ಳೇಬೇಕು ನೀವು, ಇಲ್ಲಾಂದರೆ ಐಸ್ ಫಾರ್ಮ್ ಆಗುತ್ತೆ. 8 ಅವರ್ ಫ್ರೀಝರಲ್ಲಿ ಇಡಬೇಕು. 8 ಅವರ್ಸ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನೆಲ್ಲ ತೆಗೆದು ಮಿಕ್ಸರ್ ಜಾರೊಳಗೆ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಹಾಲು ಮುಂಚೆ 1 ಕಪ್ ಹಾಕ್ಕೊಂಡಿದ್ದೆ, ಇವಾಗ ಅರ್ಧ ಕಪ್ನಷ್ಟು ಹಾಕೋತಾ ಇದ್ದೀನಿ. ಇದನ್ನು ಮತ್ತೆ 1 ನಿಮಿಷ ಆನ್ ಆ್ಯಂಡ್ ಆಫ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೊರೆ ನೊರೆ ಬಂದರೆ ಪರ್ಫೆಕ್ಟಾಗಿದೆ ಅಂತ. ಮತ್ತೆ ಅದೇ ಬೌಲ್ ಒಳಗಡೆನೆ ಹಾಕೋತಾ ಇದ್ದೀನಿ. ಮತ್ತೆ ಕವರ್ ಹಾಕ್ಕೊಂಡು ಮುಚ್ಚಳ ಮುಚ್ಕೋಬೇಕು. ಇದನ್ನು ಡೀಪ್ ಫ್ರೀಝರಲ್ಲಿ 12 ಅವರ್ ಇಟ್ಕೋಬೇಕು. 12 ಅವರ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಐಸ್ ಕ್ರೀಮ್ ತೆಗೆಯೋದಕ್ಕೆ ಸ್ಕೂಪರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಇದು ತೊಗೊಳ್ಳಿ, ಇಲ್ಲಾಂದರೆ ಸೌಟ್ ಬೇಕಾದರೂ ತೊಗೋಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ತಕ್ಕೊಂಡು ಒಂದು ಬೌಲ್ ಒಳಗಡೆ ಹಾಕೋಬೇಕು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇದೇ ಥರ ಇನ್ನೊಂದು ಸರಿ ತೆಕ್ಕೋತೀನಿ. ನಾನಿಲ್ಲಿ ಗಾರ್ನಿಷಿಂಗಿಗೆ ಚೆರ್ರಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ನಡೆಯುತ್ತೆ.